ನಮಸ್ಕಾರ ಬಂಧುಗಳೇ, ನಾನು Iranna Barker ಅಂತ KRS ಪಕ್ಷದ ಹಾವೇರಿ ಜಿಲ್ಲಾ ಕಾರ್ಯದರ್ಶಿ ಮಾತಾಡ್ತಾ ಇರೋದು. ಈಗ ನಾವು ಇಲ್ಲಿ ವಿಡಿಯೋ ಮಾಡೋ ಕಾರಣ ಅಂತಂದರೆ, ಈ ಗಂಗಿಬಾವಿಯಿಂದ ಹೊಸೂರಿಗೆ ಹೋಗೋ ರೋಡ್ಗಳ ಸಮಸ್ಯೆ ಯಾವ ಥರ ಆಗಿದೆ ಅಂತಂದರೆ, ಇಲ್ಲಿ ಗಾಡಿಗಳನ್ನು ಚೂರು ಹೋಗೋಗಿಲ್ಲ, ಗಾಡಿಗಳು ಒಂಚೂರು ಅಡ್ಡಾಡೋಕ್ಕಾಗಲ್ಲ. ಆಮೇಲೆ ಸಮಸ್ಯೆಗಳು ಯಾವ ಥರ ಅಂತಂದರೆ, ಈ ರೋಡ್ಗಳನ್ನು ತಪ್ಸಕ್ಕೆ ಹೋಗಿ ನಿನ್ನೆ ಫ್ಯಾಮಿಲಿ ಸಮೇತವಾಗಿ ನಿನ್ನೆ ಒಬ್ಬರು ಇಲ್ಲಿ ಕೂಡ ಸ್ಪಾಟ್ ಡೆತ್ ಆಗಿದ್ದಾರೆ. ಲೋಕಲ್ದಾಗಿ ಯತ್ನಳ್ಳಿಯವರು ಒಬ್ಬರು ಸ್ಪಾಟ್ ಡೆತ್ ಆಗಿದ್ದಾರೆ. ಈ ನಾವು ಕೂಡ KRS ಪಕ್ಷದ ಕಡೆಯಿಂದ ನಿನ್ನೆ ನಾವು PWDವರಿಗಾಗಲಿ, ಆಮೇಲೆ ನಮ್ಮ ಜಾರಕಿಹೊಳಿ ಸರ್, PW ಸಚಿವರಾದಂಥ ಜಾರಕಿಹೊಳಿ ಅವರಾಗಲಿ, ಅವರಿಗೆಲ್ಲ ನಾವು ವಿಡಿಯೋಗಳನ್ನು ಮಾಡಿ, ಸರ್ ಈ ಥರ ರೋಡ್ ಸಮಸ್ಯೆ ಆಗಿದೆ ಅಂತ ಹೇಳಿದ್ರು ಕೂಡ ಯಾವುದು ರೆಸ್ಪಾನ್ಸ್ ಮಾಡಿಲ್ಲ. ಹೀಗಾಗಿ ಇಲ್ಲಿ ಸಾರ್ವಜನಿಕರು ಆಮೇಲೆ ಡ್ರೈವರ್ಗಳು, ಇಲ್ಲಿಂದ ಓಡಾಡೋಂಥ ರೈತರುಗಳು ಕೂಡ ಯಾವ ಥರ ಸಮಸ್ಯೆಗಳು ಮಾಡ್ಕೊಂಡಿದ್ದಾರೆ ಅಂತಂದರೆ ತುಂಬ ಸಮಸ್ಯೆಗಳು ಮಾಡ್ಕೊಂಡ. ಹೀಗಾಗಿ ಎಲ್ಲರೂ ರೈತರು ಸೇರಿಬಿಟ್ಟು ಈ ರೋಡ್ಗಳನ್ನು ಸಡನ್ನಾಗಿ ಆ್ಯಕ್ಷನ್ ತೊಗೊಂಡು ಈ ರೋಡ್ಗಳನ್ನ ಸರಿ ಮಾಡ್ಬೇಕಂತೇಳಿ ಎಲ್ಲ ಗಾಡಿಗಳನ್ನು ಕೂಡ ಸಿಕ್ಕೊಂಡಿದ್ದೇವೆ. ನೀವು ನೋಡ್ಬೋದು ಯಾವ ಥರ ಗಾಡಿಗಳು ಸಿಕ್ಕೊಂಡಿದ್ದಾವೆ ಅಂತಂದರೆ, ಗಾಡಿ ಕೂಡ ಮುಂದಕ್ಕೆ ಹೋಗಲ್ಲ. ಮೂರು ಎರಡೆರಡು ಗಾಡಿಗಳ ಮೇಲೆ ನಿಂತ್ಕೊಂಡಿದ್ದೇವೆ. ತೋರಿಸ್ತೇನೆ ನಿಮಗೆ ವಿಡಿಯೋ ಯಾವ ಥರ ಗಾಡಿ ನಿಂತಿದ್ದಾವೆ ಅಂತಂದರೆ, ಒಂದು ಗಾಡಿ ಬೈಕು ಕೂಡ ಅಡ್ಡಾಡೋಕೆ ಕೂಡ ತೊಂದರೆ ಆಗಿದೆ. ಬೈಕು ಕೂಡ ನೋಡಿ, ಇಲ್ಲೆಲ್ಲ ಜನ ಎಷ್ಟು ಜನ ಸೇರಿದ್ದಾರೆ, ಗಾಡಿಗಳಿಗೆ ಸಮಸ್ಯೆ ಆಗಿದೆ. ಇಲ್ಲಿ ನೋಡಿ, ಈ ಗಾಡಿ ಕೂಡ ಹೆಂಗಾಗಿದೆ ಅಂತಂದ್ರೆ ಮೂರೇ ಗಾಲಿ ಮೇಲೆ ನಿಂತ್ಕೊಂಡಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ
ಗಾಲಿ ಅಂತರ್ಲೆ ಐತ್ರಿ.
ನೋಡಿ ಇಲ್ಲಿ ನೋಡಿ, ಲೋಕಲ್ ಆಗಿ ಗಾಡಿಗಳು ಹಂಗೆ ತಿಳಿಸ್ತಾ ಇದೆ. ಈ ಥರ ಗಾಡಿಗಳ ಸಮಸ್ಯೆ ಇದೆ. ಇದಕ್ಕೆ ಹೋಗಿ ಗಾಡಿ ಸಿಕ್ಕೊಂಡಿದೆ. ಇಲ್ಲಿ ಪಕ್ಕದಲ್ಲಿ ಹೋದರೆ
ಸ್ವಲ್ಪ ಹಿಂದಕ್ಕೆ ಬಿಡ್ರಿ.
ಈ ಪಕ್ಕದಲ್ಲಿ ಹೋದ್ರೆ ನೋಡಿ, ಇಲ್ಲಿ ಗಾಡಿ ಈ ಥರ ಸಮಸ್ಯೆ ಆಗಿದೆ. ಈ ಥರ ಬೈಕ್ನವ್ರು ನಿನ್ನೆ ಕೂಡ ತಪ್ಪಿಸ್ಕೊಳಕ್ಕೆ ಹೋಗಿ ನಿನ್ನೆ ಇಲ್ಲಿ ಒಬ್ಬರು ಡೆತ್ ಆಗಿದ್ದಾರೆ. ಇದಕ್ಕೆ ಯಾರು ಹೊಣೆ, ಯಾರು ಹೊಣೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಭಾರಿ ಸಮಸ್ಯೆ ಆಗಿದೆ. ಈ ಸಮಸ್ಯೆಗಳಿಗೆ ನೋಡಿ, ಗಾಡಿ ಬುಳಕ್ ಹೋಗಿ ನೋಡಿ, ಚೆಸ್ಸಿ ಗಾಡಿಗಳು ಯಾವ ಥರ ಇದೆ ನೋಡಿ. ಎಲ್ಲ ಗಾಡಿ ನೋಡಿ, ಎಲ್ಲ ತಳಗ್ ಟಚ್ ಆಗಿದೆ. ಒಂದೊಂದು ಗುಂಡಿಗಳು ಕೂಡ ಸಿಕ್ಕಾಪಟ್ಟೆ ಮಣ್ಣುಗಳು ಹಿಡಿತವೆ, ಜಲ್ಲಿಗಳು ಹಿಡಿತವೆ. ಈ ಥರ ಯಾರು ದೇಖರೇಖೆ ಅನ್ನೋರು ಇಲ್ಲ. ತಮ್ಮ ಜನಪ್ರತಿನಿಧಿಗಳಾದಂಥವ್ರು, ಜನಪ್ರತಿನಿಧಿಗಳು ತಮ್ಮ ಓಟಿಗೆ ಸಂಬಂಧ ಕೂಟಗಳ ಇಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಬರ್ತಾರೆ. ಇಲ್ಲಿ ಸಾರ್ವಜನಿಕರ ಸಮಸ್ಯೆಗಳಂತಂದರೆ ಯಾರು ರೆಸ್ಪಾನ್ಸ್ ಮಾಡಲ್ಲ. ಹಾಗಾಗಿ ನೋಡಿ ಎಷ್ಟು ಟ್ರಾಫಿಕ್ ಆಗಿದೆ. ಎಲ್ಲ ಡ್ರೈವರ್ಗಳು ಇಲ್ಲೇ ಬಸ್ಗಳು, ಕಾಲೇಜ್ಗಳು ಎಲ್ಲ ಜನ ಓಡಾಡ್ತಾರೆ, ಸಿಕ್ಕಾಪಟ್ಟೆ ಜನ ಓಡಾಡ್ತಾರೆ. ಓಡಾಡಿ ನೋಡಿ ಯಾವ ಥರ ಜನ ಎಲ್ಲ ಬಂದಿದೆ. ರೈತರು ಕೂಡ ನೋಡಿ, ಟ್ರ್ಯಾಕ್ಟ್ರಿಗೆಲ್ಲ ಫುಲ್ಲಾಗಿ ಜಾಮ್ ಆಗಿದೆ. ಇದ್ರ ಯಾರು ಹೊಣೆ ಏನು? ಒಂದು ಸ್ವಲ್ಪ ಈಗ ಜನಪ್ರತಿನಿಧಿಗಳಾದಂಥವ್ರು ಯಾರು ವಿಚಾರ ಮಾಡು, ಸಡನ್ನಾಗಿ ಆ್ಯಕ್ಷನ್ ತೊಗೋಬೇಕಂದ್ರೆ ತಮ್ಮಲ್ಲಿ ಕೇಳ್ಕೊತಾವೆ. ಇಲ್ಲ ಅಂತಂದರೆ ನಾವು ಮುಂದಿನ ದಿನಗಳಲ್ಲಿ, ಅಂದರೆ ಇವತ್ತು ನಾಳೆ ಇದು ಸರಿಯಾಗಲಿಲ್ಲ ಅಂತಂದರೆ ಸೋಮವಾರ ದಿವಸ ನಾವು ತಹಸೀಲ್ದಾರ್ ಆಫೀಸ್ ಎದುರಿಗೆ ಒಂದು ಉಗ್ರ ಹೋರಾಟನೇ ಇಟ್ಕೋಬೇಕು ಮಾಡ್ತಾಯಿದ್ದೀವಿ. ಹಾಗಾಗಿ ತಕ್ಷಣವಾಗಿ ಇದ್ರ ಬಗ್ಗೆ ಸ್ವಲ್ಪ ಆ್ಯಕ್ಷನ್ ತೊಗೋಬೇಕಂತೇಳಿ ಇದಕ್ಕೆ ಸಂಬಂಧಪಟ್ಟವ್ರು ಯಾರು ಇಮಿಡಿಯೇಟ್ ಈಗ ತಹಸೀಲ್ದಾರ್ ಕೂಡ ನಾವು ಈ ತಹಸೀಲ್ದಾರ್ ಕೂಡ ನಾವು ಫೋನ್ ಮಾಡಿದ್ದೇವೆ ಸರ್. ಈಗ PWದವ್ರು ಈ ಥರ ಹೇಳ್ತಾ ಇದ್ದಾರೆ, ನಿಮ್ಮ ಅನಿಸಿಕೆಗಳು ಏನು ಅಂತೇಳಿ. ಈಗ ಅವರು ಇಲ್ಲ, ನಾವು DC ಆಫೀಸಲ್ಲಿ ಇದ್ದೇವೆ, ಈಗ ನಮಗೆ ಸಂಬಂಧಪಟ್ಟವ್ರನ್ನ ಯಾರು ಕಳಿಸ್ಬಿಟ್ಟು ಹೇಳ್ತಾನೆ ಅಂತ ಹೇಳಿದ್ದಾರೆ. ಅವ್ರು ಬಂದ ತಕ್ಷಣ ಮತ್ತೆ ನಾವು ಏನು ಹೇಳ್ತಾರೆ ಕೇಳ್ಕೊಂಡು ಈಗ ಸಡನ್ನಾಗಿ ರೋಡ್ ಬಗ್ಗೆ ಆ್ಯಕ್ಷನ್ ತೊಗೋಬೇಕಂತೇಳಿ ಅವರಲ್ಲಿ ಕೇಳ್ಕೊತ ಇದ್ದೀವಿ. ನೋಡೋಣ ಅವ್ರು ಏನು ಬಂದು ಏನು ಹೇಳ್ತಾರೋ ಅಥವಾ ಏನು ರೋಡನ್ನು ಸರಿಪಡಿಸ್ಕೊಡ್ತಾರೆ ಅಂತ ಮಾತಾಡೋಣ. ಈಗ ಇಲ್ಲಿ ಓಡಾಡೋಂಥ ಜನಗಳಿಗೆ ತುಂಬ ಕಷ್ಟಕರವಾಗಿದೆ.
ತಹಸೀಲ್ದಾರ್ಗೆ ಫೋನ್ ಮಾಡಿ.
ಸರ್, ಇಲ್ಲಿ ಯಾಕೆ ನಿಂತಿದ್ದೀರಾ?
ದಾರಿ ಚಲೋ ಇಲ್ಲ, ಇಲ್ಲ ಅದ್ರ ಸಂಬಂಧ ಗಾಡಿ ಹೋಗಲ್ಲು ಏನಿಲ್ಲ ಸುಮ್ಕ. ಎಲ್ಲ ಗಾಡಿ ಬಂದ್ ಬೀಳಾಕುಂತಾವ, ಪಾಠ ಬೀಳಾಕುಂತಾವ.
ನಿನ್ನೆ ಒಂದು ಘಟನೆ ಆತು ನಮ್ಮೂರಾಗ. ಈ ಗುದ್ದಿನ ಸಲುವಾಗಿ ಒಂದು ಅನಾಶ ಒಂದು ಜೀವ ಹೋಯ್ತು. ಹೌದ್ರೆ? ಈಗ ನೋಡ್ರಿ, ಎಲ್ಲಿ ಈ ಗಾಡಿಗೆ ಬಂದು ಪಾಲ್ಟಿ ಹಾಕಿತ್ ಗಾಡಿ, ಗಾಲಿ ಮ್ಯಾಲ ಅದತಿ, ಗಾಲಿ ಮ್ಯಾಲ ಅದತಿ. ಹೌದ್ರೆ? ಅದನ್ನ ಪಾಸ್ ಹಾಕು ಆ ಗಾಡಿ ಸಿಕ್ಕಂತು. ಇಲ್ಲಿ ಒಟ್ಟೊಟ್ಟು ಗಾಡಿ ದೊಡ್ಡ ದೊಡ್ಡ ತೆಗ್ ಬಿದ್ದಾವು. ಇದಕ್ಕೋಸ್ಕರ ನಮ್ಗೆ ಒಟ್ಟು ಪರಿಹಾರ ಮಾಡ್ಕೊಡ್ಬೇಕು ಈ ರೋಡಿನ ಬಗ್ಗೆ. ನಿನ್ನೆ ಒಬ್ಬ ಸತ್ತ ಹೋದ.
ಸಿಕ್ಕಾಪಟ್ಟೆ ಜನ ಇರ್ತಾರೆ ಗಾಡಿಯಲ್ಲಿ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಗಾಡಿಗೆ ತೊಂದ್ರೆ ಆದ್ರೆ ಮತ್ತೆ ಜನಕ್ಕೆ ತೊಂದ್ರೆ ಆದ್ರೆ ಏನ್ ಮಾಡೋದು?
ಅಲ್ಲ, ಬಸ್ ಅಂತ ಅದ, ಬಸ್ ಸಿಕ್ಕೊಂಡೈತಿ. ಆ ಬಸ್ ಗೌರ್ಮೆಂಟ್ ಬಸ್ ಸಿಕ್ಕೊಂಡೈತಿ, ಅದಕ್ಕೆ ಏನು ಸ್ಪಂದನೆ ಇಲ್ಲ.
ಸ್ಕೂಲ್ ಮಕ್ಕಳ ಗಾಡಿ ಹೋಗ್ತಾವ.
ಪ್ರೈವೇಟ್ ಬಸ್ ಗಾಡಿಗಳು ಸಿಕ್ಕೊಂಡ್ರೆ ಪರವಾಗಿಲ್ಲ, ಗೌರ್ಮೆಂಟ್ ಬಸ್ ಸಿಕ್ಕೊಂಡೈತೆ. ಈ ತರ ರೋಡ್ ನೋಡ್ರಿ, ಡೋರ್ ಸಹಿತ ಸಿಕ್ಕೊಂಡೈತಿ ಇಲ್ಲಿ.
ಡೈಲಿ ಸ್ಕೂಲ್
ಅಂತ ಅವ್ರನ್ನ ಇಳಿಸಿ, ಬಸ್ನವ್ರನ್ನ ಇಳಿಸಿ, ಬಸ್ ದೂಡಿ ಆಮೇಲೆ ಹತ್ತಾರ. ಇದಕ್ಕೆಲ್ಲ ಹೊಣೆಗಾರ ಯಾರು? ನಾಳೆ ಏನಾರ ಸಮಸ್ಯೆ ಆದ್ರೆ ಯಾರು? ಅದಕ್ಕೆ ಅವರೆಲ್ಲ ಸಂಬಂಧಪಟ್ಟವ್ರು ಯಾರು ಅದಾರ?
ಪಾಲ್ಟಿ ಹಾಕಿತ್ ಗಾಡಿ ಅದು.
ಇದನ್ನ ಲೈವ್ ಮಾಡಿ ವಾಟ್ಸಪ್ ಜಾರಕಿಹೊಳಿಯವ್ರಿಗೆ ಹಾಕೈತಿ, ಅವ್ರಿಗೆ ತಿಳಿಸಿಲ್ಲ ಅನ್ನಂಗಿಲ್ಲ. PW ಅವ್ರಿಗೆ ಹೇಳಿದ್ರೆ ನಮ್ ಕಡೆ ರೊಕ್ಕ ಇಲ್ಲ ಅದಿಲ್ಲ ಅಂತಾರ. ಮತ್ತೆ ಇದು ಹೊಣೆಗಾರ ಯಾರು? ಗುದ್ದು ಮುಚ್ಚೋರು ಯಾರಪ್ಪ? ದಿನಂದ್ರ ದಿನಪ್ರತಿ ಸಾಯೋರು ನಾವು ಅಲ್ಲಿ. ಅಂತ ಗೌರ್ಮೆಂಟ್ ಬಸ್ನ್ಯಾಗ ಒಂದೊಂದು 150 100 ಮಂದಿ ಜನ ಹೇರ್ಕೊಂಡ್ ಬರ್ತಾರ. ಡೋರ್ ಇದ್ರಾಗಿರ್ತೈತಿ. ಅಕಸ್ಮಾತ್ ಅದ ಪಲ್ಟಿ ಆತಂದ್ರ ಯಾರು ಜವಾಬ್ದಾರಿ ಅವ್ರಿಗೆ? ಆ ಹೊಣೆಗಾರ ಯಾರು ಅವ್ರಿಗೆ? ಇದನ್ನೆಲ್ಲ ಪರಿಹಾರ ಬೇಕಲ್ಲ.
ನಿನ್ನೆ ಡೆಗಿ ದರ್ಯಪ್ಪ ಸತ್ತ.
ಏ ಹೇಳ.
ಗಾಲಿ ನೋಡಿ ತೋರ್ಸಿಲ್ಲ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲೂ ಇಲ್ಲಿ ಬಂದು ಜನಕ್ಕೆ ಏನು ಹೇಳ್ತಾರೋ ಅದಕ್ಕೆ ಸ್ಪಂದನೆ ಮಾಡಲಿವರೆಗೂ ಇಲ್ಲಿ ಗಾಡಿಗಳು ಯಾರೂ ತೆಗಿಯಲ್ಲ. ಹೀಗಾಗಿ ಗಾಡಿಗಳು ನಿನ್ನೆ ಓಡಾಡೋಂಥ ಸಣ್ಣ ಪುಟ್ಟ ಗಾಡಿಗಳು ನಿನ್ನೆ ಒಂದು ಏಳೆಂಟು ಜನ ರೋಡಲ್ಲಿ ಓಡಾಡ್ತಾ ಇರುವಾಗ ಆಕಸ್ಮಿಕವಾಗಿ ನಿನ್ನೆ ಒಂದು ಪಾಲ್ಟಿ ಏಳೆಂಟು ಜನನೂ ಗಾಡಿ ಪಲ್ಟಿ ಆಗಂತ ಪೊಸಿಷನ್. ಆ ಥರ ರೋಡ್ಗಳಿಲ್ಲಿ ಹದಗೆಟ್ಟಿದೆ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಕೂಡ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಹೀಗಾಗಿ ಈ ಎಲ್ಲ ಜನ ಸೇರಿಬಿಟ್ಟು ಇದಕ್ಕೊಂದಕ್ಕೆ ಪರಿಹಾರ ಕೊಡಲೇಬೇಕು ಅಂತೇಳಿ ನಿಂತ್ಕೊಂಡಿದ್ದಾರೆ.
ಇಲ್ಲ ರೀ, ಗಾಡಿ, ಆಟೋ ಗಾಡಿ ಪಾರ್ಟಿನ ಹಾಕಿತ್ ನಮ್ದು ಗಾರ್ಮೆಂಟ್ಸ್ ಗಾಡಿ.
ಸಡನ್ ಆಗಿ
ಏನೋ ದೈವ ಚಲೋ ಐತಿ, ಉಳ್ಕೊಂಡ್ರ ಸಾಯಂಕಾಲ.
ಹಾ ಹಾ
ಈಗ ನೋಡಿ, ಈಗಾದ್ರೂ ಎಕ್ಸೆಲ್ ಕಟ್ ಆತ, ಗಾಳಿ ಎದ್ ನಿಂತತಿ ಗಾಡಿ.
ಸಾಲಿ ಹೋಗೋ
ಹೌದು ಹೌದು ಹೌದು
ಹೌದ್ರಾ? ಇದಕ್ಕೆ ಏನಾರ ನಮಗ ಪರಿಹಾರ ಮಾಡ್ಕೊಡ್ಬೇಕು, ಬರ್ಬೇಕು ಏನಾರ.
ಅಲ್ಲ, ಬೈಕ್ ಮೇಲೆ ಜನ ಅಡ್ಡಾಡ್ತಿರ್ತಾರ. ಮೊನ್ನೆ ಹೆಣ್ಮಗಳು ಈಗ ಗುಂಡಿಗೆ ಬಿದ್ದು ಅನಾಮತ ಬಿದ್ಲಕ್ಕಿ. ಹೌದಾ? ಅವ್ರ ಪಾಲಕರು ಇರ್ತಾರ, ಅವ್ರ ಸಂಬಂಧಪಟ್ಟಿರ್ತಾರ, ಎಬ್ಸ್ಕೊಂಡ್ರು ಕರ್ಕೊಂಡು ಹೋದ್ರು.
ಸಮಸ್ಯೆ ಅದಾವ.
ಕೈಯರ ಕಾಲರ ಮುರಿದ್ರೆ ಯಾರು ಹೊಣೆ?
ಮತ್ ರೈತರ ಹೋಗೋದು ಚಕ್ಕಡಿ ಗಿಕ್ಕಡಿ ಎಲ್ಲ ಏನ್ ಮಾಡ್ಬೇಕು?
ಮಾತಾಡ್ರಿ.
ರೈತರು ಏನ್ ಮಾಡ್ಬೇಕು? ನಾವು ಎಲ್ಲಾ ರೈತರು ನಾವು. ಯಾಕಂದ್ರ ನಾವು ಹೋಗೋ ದಿವಸ ಹೋಗೋ ಅಡ್ಡಾಡ್ರಿ ಇಲ್ಲಿ. ಸಾಲಿ ಹುಡುಗರು ಅಡ್ಡಾಡ್ತಾರೆ, ಎಲ್ಲಾರು ಅಡ್ಡಾಡ್ತಾರ. ಮತ್ತೇನ್ ಮಾಡ್ಬೇಕು ನಾವು? ಇವ್ರು ಎಲ್ಲಾರು ರಾಜಕಾರಣಿ ಅವರು ಏನ್ ನೋಡವಂತಿಲ್ಲ, ಏನ್ ಮಾಡವಂತಿಲ್ಲ.
ಇಲೆಕ್ಷನ್ ಇದ್ದಾಗ ಓಟ್ ಮಾತ್ರ ಬರ್ತಾರೆ, ಜನರ ಸಮಸ್ಯೆ ಇದ್ದಾಗ ಯಾರು ಬರಲ್ಲ. ಯಾರು ಬರಲ್ಲ. ಫೋನ್ ಮಾಡಿದ್ರು ಕೂಡ ರೆಸ್ಪಾನ್ಸ್ ಮಾಡಲ್ಲ.
ಕೊಡ್ತಾರೆ, ಎಲ್ಲಾ ಮಾಡ್ತಾರೆ. ಇದಕ್ ಮಾಡ್ಬೇಕಲ್ಲ. ಯಾರ ರಾಜಕಾರಣಿನೂ ನೋಡುವಲ್ರಿ, ಏನಿಲ್ಲ. ರೈತರು ಎಲ್ಲಾರು ಸತ್ತು ಹೋಗ್ಯಾರ ಇಲ್ಲಿ. ಫಸ್ಟ್ ಮಳ್ಯಾಗ ರೈತರು ಹೋಗ್ಯಾರ, ಅದ್ರಾಗ ದಾರಿನೂ ಹೋಗೈತಿ. ಏನ್ ಮಾಡ್ಬೇಕು ಮುಂದೆ?
ಅಸ್ತು ಹಿಂದ್ಗಡೆ ಬೈಕ್ ಮೇಲೆ ಹಿಂದ್ಗಡೆ ಕುಂತವ್ರು ಕೂಡ ನಿನ್ನೆ
ನಿನ್ನೆ ಬಿದ್ದಾರ ಒಬ್ರು ಹೆಣ್ಮಗಳು.
ಅವ್ರಿಗೊಂದ ಎಂಟ್ ಹಲ್ಗಿ ಬಿದ್ದಾವ.
ಹಾ ಹಾ ನೋಡಿ.
ಮೊನ್ನೆ ಒಬ್ಬ ಸತ್ತು ಹೋಗ್ಯಾನ.
ನಿನ್ನೆ ನಿನ್ನೆ.
ನಿನ್ನೆ.
ಹಾ ಹಾ ಹಾ.
ಅವ್ರೆಲ್ಲ ಸಮಸ್ಯೆ ಅದಾವ್ರಿ, ಏನ್ ಮಾಡ್ಬೇಕಂತ ಮುಂದೆ ವಿಚಾರ.
ಈಗ ಈ ತರ ಜನರದ ಸಮಸ್ಯೆ ಈ ತರ ಕೇಳ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟದರು ಅಂತಂದ್ರೆ ತಹಸೀಲ್ದಾರ್ ಕೂಡ ನಾವು ಮಾತಾಡಿದೀವಿ. ಈಗ ಅವ್ರಿಗೆ ಸಂಬಂಧಪಟ್ಟವ್ರು ಯಾರು ಕಳಿಸ್ತಾನೆ ಅಂತ ಹೇಳಿದ್ರೆ ಬಂದ್ಬಿಟ್ಟು ಎಲ್ಲ ಜನಕ್ಕೂ ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ.
ಮಾತಾಡ್ರಿ ನೀವು. ಮಾತಾಡ್ರಿ ಸರ್. ಮಾತಾಡ್ರಿ ಸರ, ಮಾತಾಡ್ರಿ ನೀವು.
ಆಗಲ್ಲ, ನಾವು ಇಲ್ಲಿ ಬೈಕ್ ಹೋಗ್ತಾರೆ.
ಅಲ್ಲ, ಮಾತಾಡ್ರಿ.
ಸ್ಕಿಡ್ ಆಗ್ಬಿಡ್ತೀರಿ ಗಾಡಿ ಅಂತಂದ್ರೆ ಮಾಡ್ಕೊಂಡು.
ಹೇಳ್ರಿ. ಹಿಂದ್ ಮಟ್ಟ ಹಿಂದ್ ತಗೋರಿ. ಅಲ್ರಿ, ಹಿಂದ್ ತಗೋರಿ, ಹಂಗೆ ಬಿದ್ದಂಗೆ ಮಾಡ್ರಿ ನೀವು.